ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ನಾರದರು ಬಂದು ಹೋದ ನಂತರ ಈ ಯುಧಿಷ್ಠಿರನಿಗೆ ಈ ರಾಜಸೂಯ ಯಾಗದ ಚಿಂತೆಯಲ್ಲೇ ಮಗ್ನನಾಗಿದ್ದ. ರಾಜಸೂಯ ಯಾಗ ಮಾಡಬೇಕು ಎನ್ನುವ ಆಸೆಯೂ ಅವನಿಗೆ ಚಿಗುರೊಡೆಯಿತು. ಜೊತೆಗೆ ಅಷ್ಟೇ ಹಿಂಜರಿಕೆಯೂ ಸಹ ಇತ್ತು. ಏಕೆಂದರೆ ನಾರದರು ಈ ರಾಜಸೂಯ ಯಾಗದ ಸಾಧಕ ಬಾಧಕ ಎರಡನ್ನೂ ಸಹ ಯುಧಿಷ್ಠಿರನಿಗೆ ತಿಳುವಳಿಕೆಯನ್ನು ಹೇಳಿದ್ದರು. ಅದಕ್ಕಾಗಿ ಯುಧಿಷ್ಠಿರ ಈ ರಾಜರುಗಳ ಮೇಲೆ ದಿಗ್ವಿಜಯವನ್ನು ಸಾಧಿಸಿ ಅವರುಗಳನ್ನು ಅಂಕೆಯಲ್ಲಿ ಇರಿಸಿಕೊಳ್ಳಬೇಕಾಗಿತ್ತು. ಅಪಾರವಾದ ಧನ ಧಾನ್ಯ ದವಸಗಳನ್ನು ಅವನು ಸಂಗ್ರಹಿಸಬೇಕಾಗಿತ್ತು ಯಾಗಕ್ಕಾಗಿ. ಇದೆಲ್ಲವನ್ನೂ ಆಲೋಚಿಸಿ ಯುಧಿಷ್ಠಿರ ತನ್ನ ಆಪ್ತರೊಂದಿಗೆ ಸಮಾಲೋಚಿಸಿದ. ಯುಧಿಷ್ಠಿರ ತನ್ನ ತಮ್ಮಂದಿರೊಂದಿಗೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ತಮ್ಮಂದಿರೆಲ್ಲರೂ ನುಡಿದರು, ನಾವು ಇವೆಲ್ಲವನ್ನು ನೋಡಿಕೊಳ್ಳುತ್ತೇವೆ, ನೀನು ಯಾಗದ ದಿನಾಂಕವನ್ನು ನಿರ್ಧರಿಸು ಎನ್ನುವ ಭರವಸೆಯನ್ನು ಕೊಟ್ಟರು. ಅವನು ತನ್ನ ಮಂತ್ರಿಗಳು ಮತ್ತು ಸಭಾಸದರೊಂದಿಗೆ ಚರ್ಚಿಸಿದ. ಅವರೆಲ್ಲರೂ ಒಕ್ಕೊರಲಿನಿಂದ, ಮಹಾರಾಜ, ನಿನಗೆ ಆ ಯೋಗ್ಯತೆ ಇದೆ, ನೀನು ಮಾಡು, ನಾವೆಲ್ಲರೂ ನಿನ್ನೊಂದಿಗಿದ್ದೇವೆ ಎನ್ನುವ ಆಶ್ವಾಸನೆಯನ್ನು ಕೊಟ್ಟರು. ಯುಧಿಷ್ಠಿರ ಇದರ ನಂತರ ತನ್ನ ಗುರುಗಳಾದ ಮಹರ್ಷಿ ಧೌಮ್ಯರು ಮತ್ತು ವ್ಯಾಸರು ಇವರುಗಳ ಬಗ್ಗೆ ಇವರುಗಳ ಹತ್ತಿರ ಈ ವಿಷಯವಾಗಿ ಚರ್ಚಿಸಿದ. ಅವರಿಬ್ಬರು, ಯುಧಿಷ್ಠಿರ, ನಿನಗೆ ಎಲ್ಲ ಅರ್ಹತೆಗಳು ಇವೆ, ನೀನು ಈ ಯಾಗವನ್ನು ಮಾಡು ಎಂದು ಧೈರ್ಯವನ್ನು ತುಂಬಿದರು. ಇಷ್ಟೆಲ್ಲ ಆದರೂ ಯುಧಿಷ್ಠಿರನಿಗೆ ಸಮಾಧಾನವಾಗಲಿಲ್ಲ. ಅವನಿಗೆ ಅನ್ನಿಸಿತು, ಲೋಕೋತ್ತರ ನಾಯಕ, ಸರ್ವವನ್ನು ತಿಳಿದವನು, ತನ್ನ ಆಪ್ತ ಬಂಧು, ಮಿತ್ರ, ಹಿತೈಷಿ ಇವೆಲ್ಲವೂ ಆಗಿರುವ ಶ್ರೀಕೃಷ್ಣನ ಸಲಹೆಯನ್ನು ನಾನು ಕೇಳಬೇಕು ಎಂದು ಎನಿಸಿತು. ಅವನು ತಕ್ಷಣ ಒಬ್ಬ ಶೀಘ್ರಗಾಮಿ ದೂತನನ್ನು ದ್ವಾರಕೆಗೆ ಕಳುಹಿಸಿದ. ಅಷ್ಟೇ ತ್ವರಿತವಾಗಿ ಶ್ರೀಕೃಷ್ಣ ದ್ವಾರಕೆಯಿಂದ ಇಂದ್ರಪ್ರಸ್ಥಕ್ಕೆ ಬಂದ. ಉಭಯ ಕುಶಲೋಪರಿಗಳೆಲ್ಲ ಆದವು. ನಂತರ ಕೃಷ್ಣ, ಯುಧಿಷ್ಠಿರ, ಭೀಮ, ಅರ್ಜುನ ಒಂದು ಕಡೆ ಸಮಾಲೋಚನೆಯಲ್ಲಿ ತೊಡಗಿದರು. ಯುಧಿಷ್ಠಿರ ಹೇಳಿದ, ಪ್ರಿಯ ಬಂಧು ಶ್ರೀಕೃಷ್ಣ, ನನಗೆ ಈ ರಾಜಸೂಯ ಯಾಗವನ್ನು ಮಾಡಬೇಕೆಂದು ಅನ್ನಿಸಿದೆ. ಆದರೆ ಅದಕ್ಕೆ ನನಗೆ ಸಾಮರ್ಥ್ಯವಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಮಾಡಬಹುದಾದರೂ ಅದು ಹೇಗೆ ಮತ್ತು ಯಾವಾಗ ಎನ್ನುವುದನ್ನು ನೀನೇ ಹೇಳಬೇಕು. ನಾನು ಬೇರೆಯವರೊಂದಿಗೆ ಕೇಳಿದೆ. ಅದರಲ್ಲಿ ಕೆಲವರು ಅಭಿಮಾನದಿಂದ ನನಗೆ ನೀನು ಮಾಡು ಎಂದು ಹೇಳಿದರು, ಕೆಲವರು ಪ್ರೀತಿಯಿಂದ ಹೇಳಿದರು, ಕೆಲವರು ಸಂತೋಷದಿಂದ ಹೇಳಿದರು, ಕೆಲವರು ನನ್ನನ್ನು ಸಂತೋಷಪಡಿಸಲು ಹೇಳಿದರು, ಇನ್ನು ಕೆಲವರು ತಮ್ಮ ಪ್ರಯೋಜನಕ್ಕಾಗಿ ನನಗೆ ಮಹಾರಾಜ ನೀನು ಮಾಡಬಹುದು ಎಂದೆಲ್ಲ ಹೇಳಿದ್ದಾರೆ. ಆದರೆ ನೀನು ಸರ್ವವನ್ನು ತಿಳಿದವನು. ನೀನು ವಾಸ್ತವ ವಾಸ್ತವಿಕವಾಗಿ ನಿಷ್ಪಕ್ಷಪಾತವಾಗಿ ಏನು ಮಾಡಬಹುದೆಂದು ಹೇಳುತ್ತೀಯೇ? ನಿನ್ನ ಸಲಹೆ ನನಗೆ ಅತ್ಯಮೂಲ್ಯವಾದುದು ಎಂದು ಯುಧಿಷ್ಠಿರ ನುಡಿದ. ಆಗ ಶ್ರೀಕೃಷ್ಣ ಹೇಳಿದ, ಯುಧಿಷ್ಠಿರ, ನಿನಗೆ ಈ ರಾಜಸೂಯ ಯಾಗವನ್ನು ಮಾಡಲು ಸರ್ವ ಅರ್ಹತೆಗಳೂ ಇದೆ. ಆದರೆ ಜರಾಸಂಧನೆಂಬ ಒಬ್ಬ ಮಹಾಬಲಶಾಲಿ ಬಲಾಢ್ಯ ರಾಜನಿದ್ದಾನೆ. ಅವನು ಗಿರಿವ್ರಜ ಎಂಬ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಲ್ಲಿ ಆಳ್ವಿಕೆಯನ್ನು ನಡೆಸುತ್ತಿದ್ದಾನೆ. ಚಕ್ರವರ್ತಿ ಎನಿಸಿಕೊಳ್ಳುವವನಿಗೆ ಬಹಳಷ್ಟು ರಾಜರು ಅವನ ಅಂಕೆಯಲ್ಲಿ ಇರಬೇಕು. ಈಗ ಅನೇಕ ರಾಜರು ಈ ಜರಾಸಂಧನ ಹೆದರಿಕೆಯಿಂದ ಅವನ ನಿಯಂತ್ರಣದಲ್ಲಿ ಇದ್ದಾರೆ. ಉದಾಹರಣೆಗೆ ಆ ಚೇದಿ ರಾಜ ಶಿಶುಪಾಲ, ಅವನು ಈ ಜರಾಸಂಧನ ಸೇನಾಪತಿಯಾಗಿದ್ದಾನೆ. ಜೊತೆಗೆ ಈ ಮಾಯಾವಿದ್ಯೆಯಲ್ಲಿ ನಿಪುಣನಾದ ಕರುಷ ರಾಜ ದಂತವಕ್ರ ಈ ಜರಾಸಂಧನ ಆಜ್ಞಾಧಾರಕರಾಗಿದ್ದಾರೆ. ಮಹಾಪರಾಕ್ರಮಿಗಳಾದ ಡಿಂಬಕ, ಹಂಸ ಮತ್ತು ಈ ಮೇಘವಾಹನ ಕಂಬ ಈ ರಾಜರುಗಳೆಲ್ಲ ಅವನು ಹೇಳಿದಂತೆ ಕೇಳುತ್ತಾರೆ. ಜೊತೆಗೆ ಭೀಷ್ಮಕ ರಾಜ, ಅವನಿಗೆ ಈ ಭೂಮಿಯ ನಾಲ್ಕನೇ ಒಂದು ಭಾಗ, ಕಾಲು ಭಾಗದಷ್ಟು ಭೂಮಿ ಅವನ ಕೈಯಲ್ಲೇ ಇದೆ. ಅವನು ಸಹ ಈ ಜರಾಸಂಧನಿಗೆ ಹೆದರಿ ನಡೆಯುತ್ತಾನೆ.
ನಿನ್ನ
ತಂದೆಯ ಮಿತ್ರ ಆತನು ಮಹಾಬಲಶಾಲಿಯೇ,
ಭಗದತ್ತ ಅವನು.
ಈ ಜರಾಸಂಧನ ಹೇಳಿದಂತೆ ಕೇಳುತ್ತಾನೆ. ಅನೇಕ ರಾಜರು ಈ ರಾ ಈ ಜರಾಸಂಧನು ಹೇಳಿದಂತೆ ಕೇಳುತ್ತಾರೆ. ಕೆಲವರು ಹೆದರಿಕೆಯಿಂದ ತಲೆಮರೆಸಿಕೊಂಡು ಓಡಿ ಹೋಗಿದ್ದಾರೆ. ಹೀಗೆ ಆ ಜರಾಸಂಧನಿದ್ದಾನೆ. ನನ್ನ ಸೋದರ ಮಾವ ಕಂಸ ಯಾದವರಿಗೆ ಬಹಳ ಹಿಂಸೆಯನ್ನು ಕೊಡುತ್ತಿದ್ದ.
ಆಗ ಈ ಕಂಸ ಈ ಜರಾಸಂಧನ ಇಬ್ಬರು ಹೆಣ್ಣು ಮಕ್ಕಳು ಆಸ್ತಿ ಮತ್ತು ಪ್ರಾಸ್ತಿ ಎನ್ನುವವರು, ಇವರನ್ನು ವಿವಾಹವಾದ. ಈ ಜರಾಸಂಧನ ಬೆಂಬಲ ಮತ್ತು ಬಲದಿಂದ ಆ ಕಂಸ ಇನ್ನಷ್ಟು ಮಹಾಕ್ರೂರಿಯಾದ. ನಾನು ನನ್ನಣ್ಣ ಬಲರಾಮನ ಸಹಾಯದಿಂದ ಈ ಕಂಸನನ್ನು ಸಂಹರಿಸಿದೆ. ಅಂದಿನಿಂದ ಈ ಜರಾಸಂಧ ನನಗೂ ಶತ್ರುವಾಗಿದ್ದಾನೆ, ಹಗೆತನವನ್ನು ಸಾಧಿಸುತ್ತಿದ್ದಾನೆ, ಅನೇಕ ಯುದ್ಧಗಳನ್ನು ನನ್ನೊಂದಿಗೆ ಮಾಡಿಕೊಳ್ಳುತ್ತಲೇ ಬಂದಿದ್ದಾನೆ. ಈ ಜರಾಸಂಧನಿಗೆ ಹಂಸ ಮತ್ತು ಡಿಂಬಕ ಎನ್ನುವ ಇಬ್ಬರು ಪರಮ ಮಿತ್ರರಿದ್ದರು. ಅವರಿಬ್ಬರೂ ಸಹ ಅನ್ಯೋನ್ಯವಾಗಿ ಇದ್ದರು. ಅವರಿಬ್ಬರು ಅಜೇಯರು, ಮಹಾಪರಾಕ್ರಮಶಾಲಿಗಳು. ಶಸ್ತ್ರಾಸ್ತ್ರಗಳಿಂದ ಅವರನ್ನು ಸೋಲಿಸುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಇನ್ನೂ ಒಬ್ಬ ರಾಜ ಹಂಸ ಎನ್ನುವವನೇ, ಅದೇ ಹೆಸರಿನವನು ನಮಗೆ ಕಾಟ ಕೊಡುತ್ತಲಿದ್ದ. ಆ ರಾಜನನ್ನು ಬಲರಾಮ ಹದಿನೆಂಟು ದಿನಗಳ ಯುದ್ಧದ ನಂತರ ಅವನನ್ನು ಸಂಹಾರ ಮಾಡಿದ. ದೇಶ ವಿದೇಶಗಳಲ್ಲಿ ಬಲರಾಮ ಹಂಸನನ್ನು ಸಂಹಾರ ಮಾಡಿದ ಎಂದು ಸುದ್ದಿ ವ್ಯಾಪಿಸಿತು. ಆಗ ಆ ಡಿಂಬಕ ತನ್ನ ಮಿತ್ರ ಹಂಸನೇ ಸತ್ತ ಎಂದು ಭ್ರಮಿಸಿ ಅತ್ಯಂತ ನೋವಿನಿಂದ ಯಮುನೆಯಲ್ಲಿ ಮುಳುಗಿ ಪ್ರಾಣ ಬಿಟ್ಟ. ಈ ವಿಷಯವನ್ನು ತಿಳಿದು ಅವನ ಮಿತ್ರ ಹಂಸ ನನ್ನಿಂದಾಗಿ ಡಿಂಬಕ ಪ್ರಾಣವನ್ನು ತ್ಯಜಿಸಿದ ಎಂದು ಅವನೂ ಸಹ ಯಮುನೆಯಲ್ಲಿ ಪ್ರಾಣ ಬಿಟ್ಟ. ಹೀಗೆ ಆದ ನಂತರ ಜರಾಸಂಧ ನನ್ನೊಂದಿಗೆ ಯುದ್ಧವನ್ನು ನಿಲ್ಲಿಸಿ ಮರಳಿ ಹೋದ. ಆದರೆ ಕಂಸನ ವಿಧವೆಯರಾದ ಅವನ ಮಕ್ಕಳು ತನ್ನ ಗಂಡನನ್ನು ಕೊಂದವರ ಮೇಲೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲೇಬೇಕು ಎಂದು ಜರಾಸಂಧನನ್ನು ಪ್ರಚೋದಿಸುತ್ತಲೇ ಇದ್ದಾರೆ. ಅವನು ನನ್ನ ಬಳಿ ಅನೇಕ ಯುದ್ಧಗಳನ್ನು ಮಾಡಿದ್ದಾನೆ. ನಾವು ಯಾದವರು, ನಮ್ಮ ಸೇನೆಯು ಬಲಿಷ್ಠವಾಗಿದೆ, ನಮ್ಮಲ್ಲೂ ಮಹಾವೀರರಿದ್ದಾರೆ. ಆದರೆ ಆ ಜರಾಸಂಧ ನಮಗಿಂತ ಬಲಾಢ್ಯನಾಗಿದ್ದಾನೆ. ಅವನಿಂದ ಜನರನ್ನು ಸಂರಕ್ಷಿಸುವುದಕ್ಕೋಸ್ಕರ ಪ್ರಜೆಗಳನ್ನು ನಾವು ಕುಶಸ್ಥಲಿ ಪಟ್ಟಣಕ್ಕೆ, ನಂತರ ದ್ವಾರಕೆಗೆ ಸ್ಥಳಾಂತರಗೊಳಿಸಬೇಕಾಗಿ ಬಂತು. ಅಂತಹವನು ಆ ಜರಾಸಂಧ. ಅವನು ಈಗ ಅನೇಕ ರಾಜರುಗಳನ್ನು ಸೆರೆ ಹಿಡಿದು ಬಂಧಿಸಿ ಇಟ್ಟಿದ್ದಾನೆ. ಅವರೆಲ್ಲರನ್ನೂ ಅವನು ರುದ್ರ ಯಾಗವನ್ನು ಮಾಡಿ ರುದ್ರನಿಗೆ ಬಲಿ ಕೊಡುವುದಕ್ಕಾಗಿ ಆ ರಾಜನ್ನು ಸೆರೆ ಸೆರೆ ಹಿಡಿದು ಇಟ್ಟಿದ್ದಾನೆ.
ಈಗ ನೀನು ಅವನು ಜೀವಿಸಿರುವವರೆಗೆ ನೀನು ರಾಜಸೂಯ ಯಾಗವನ್ನು ಮಾಡುವುದಾಗಲಿ, ಚಕ್ರವರ್ತಿ ಎಂದು ಎನಿಸಿಕೊಳ್ಳ ಕೊಳ್ಳುವುದಾಗಲಿ ಸಾಧ್ಯವೇ ಇಲ್ಲ. ಆದ್ದರಿಂದ ಮೊದಲು ಆ ಜರಾಸಂಧನ ವಧೆಯಾಗಬೇಕು ಎಂದು ಶ್ರೀಕೃಷ್ಣ ನುಡಿದ. ಇದನ್ನು ಕೇಳಿದ ಕೂಡಲೇ ಯುಧಿಷ್ಠಿರನಿಗೆ ಅವನಲ್ಲಿದ್ದ ಉತ್ಸಾಹ ಜರ್ರನೆ ಇಳಿದು ಹೋಯಿತು. ಶ್ರೀಕೃಷ್ಣನಂತಹವನೇ ಈ ಜ ಜರಾಸಂಧನನ್ನು ನಿಯಂತ್ರಿಸಲು ಆಗುತ್ತಿಲ್ಲ, ನಿಗ್ರಹಿಸಲು ಆಗುತ್ತಿಲ್ಲ ಎಂದ ಮೇಲೆ ನಾನು ಏನು ಮಾಡುವುದಕ್ಕೆ ಸಾಧ್ಯ ಎನ್ನುವ ಸಂದೇಹ ಈ ಯುಧಿಷ್ಠಿರನಿಗೆ ಮೂಡಿತು. ಅವನು ಕೃಷ್ಣನಲ್ಲಿ ಇದೇ ಸಂದೇಹವನ್ನು ವ್ಯಕ್ತಪಡಿಸಿದ. ಆಗ ಭೀಮ ಹೇಳಿದ, ಅಣ್ಣ, ನಾವು ಪ್ರಯತ್ನವನ್ನೇ ಮಾಡದಿದ್ದರೆ ಫಲ ಸಿಗುವುದು ಹೇಗೆ? ದುರ್ಬಲನಾದರೂ ದುರ್ಬಲ ವ್ಯಕ್ತಿಯೊಬ್ಬ ಅವಿವೇಕಿಯಂತೆ ಬಲಾಢ್ಯನಾದವನ ಮೇಲೆ ಏರಿ ಹೋದರೆ ಖಂಡಿತ ಆಪತ್ತು ನಿಶ್ಚಿತ. ಆದರೆ ಅದೇ ದುರ್ಬಲನಾದವನು ಚತುರೋಪಾಯಗಳಿಂದ ಕೂಡಿ ವಿವೇಕದಿಂದ ಬಲಾಢ್ಯನ ಮೇಲೆ ಹೋದರೆ ಗೆಲುವು, ವಿಜಯಶ್ರೀ ನಿಶ್ಚಿತ. ನಾನು ಜರಾಸಂಧನನ್ನು ವಧಿಸುವೆ, ಅಷ್ಟು ಬಲ ನನ್ನಲ್ಲಿದೆ. ಅರ್ಜುನನು ಸಾಮರ್ಥ್ಯವುಳ್ಳವನು, ಕೃಷ್ಣನು ಸಕಲ ನೀತಿಗಳನ್ನು ಬಲ್ಲವನು. ನಾವು ಮೂವರು ಮೂರು ಅಗ್ನಿಗಳಂತೆ ಆ ಜರಾಸಂಧನಲ್ಲಿಗೆ ಹೋಗಿ ಅವನನ್ನು ವಧಿಸಿ ಬರುತ್ತೇವೆ, ನೀನು ನಿಶ್ಚಿಂತನಾಗಿರು ಎಂದ. ಆಗ ಕೃಷ್ಣ ನುಡಿದ, ಭೀಮ ಹೇಳುತ್ತಿರುವುದು ಸಮಂಜಸವಾಗಿದೆ. ಜರಾಸಂಧ ಈಗಾಗಲೇ ಎಂಬತ್ತಾರು ರಾಜರುಗಳನ್ನು ಸೆರೆಯಲ್ಲಿ ಕೂಡಿಟ್ಟಿದ್ದಾನೆ. ಅವನು ನೂರು ರಾಜರಾದ ಕೂಡಲೇ ಶಿವನಿಗೆ ಅವರನ್ನು ಬಲಿ ಕೊಡುತ್ತಾನೆ. ಆ ರಾಜರುಗಳನ್ನು ರಕ್ಷಿಸುವುದು ಕೂಡ ನಮ್ಮ ಕರ್ತವ್ಯವೇ ಆಗಿದೆ ಎಂದು ಕೃಷ್ಣ ನುಡಿದ. ಆದರೆ ಯುಧಿಷ್ಠಿರನಿಗೆ ಇದು ಸಮಾಧಾನವಾಗಲಿಲ್ಲ. ಅವನು ನುಡಿದ, ನನಗೆ ಈ ರಾಜಸೂಯ ಯಾಗವೇ ಬೇಡ ಎಂದ. ಕೃಷ್ಣ ಕೇಳಿದ, ಏಕೆ ಭಯವೇ ಎಂದ. ಆಗ ಯುಧಿಷ್ಠಿರ ಹೇಳಿದ, ಭೀಮಾರ್ಜುನರು ನನ್ನ ಎರಡು ಕಣ್ಣುಗಳಿದ್ದಂತೆ. ಕೃಷ್ಣ, ನೀನೋ ನನ್ನ ಬುದ್ಧಿ ಸ್ವರೂಪವೇ. ನಾನು ನಿಮ್ಮ ಮೂವರನ್ನು ಆ ದುಷ್ಟ ರಾಕ್ಷಸ ಜರಾಸಂಧನ ಬಳಿಗೆ ಹೇಗೆ ಕಳುಹಿಸಲಿ ಎಂದ. ಅರ್ಜುನ ಆಗ ನುಡಿದ, ಅಣ್ಣ, ನನ್ನ ಬಳಿ ದಿವ್ಯವಾದ ರಥವಿದೆ, ಗಾಂಡಿವವಿದೆ, ಅಕ್ಷಯ ತೋಣೀರಗಳಿವೆ, ದಿವ್ಯಾಸ್ತ್ರಗಳೂ ಸಹ ಇವೆ. ಇವೆಲ್ಲ ಇದ್ದು ಏನು ಪ್ರಯೋಜನ? ಪರಾಕ್ರಮವೇ ಕ್ಷತ್ರಿಯನಿಗೆ ನಿಜವಾದ ಧರ್ಮ.
ಶತ್ರುವನ್ನು ದಮನ ಮಾಡಿ ರಾಜ್ಯವನ್ನು ವಿಸ್ತರಿಸಿಕೊಳ್ಳುವವನು ಅವನೇ ನಿಜವಾದ ಕ್ಷತ್ರಿಯ ಅಣ್ಣ. ಈ ರಾಜಸೂಯ ಯಾಗದ ನೆಪದಲ್ಲಿ ನಾವು ಆ ಜರಾಸಂಧನನ್ನು ಕೊಂದು ಆ ರಾಜರುಗಳನ್ನು ಬಿಡಿಸಿದರೆ ಅದು ನಮಗೂ ಸಹ ಶ್ರೇಯಸ್ಕರವೇ. ನಾವು ಆ ಜರಾಸಂಧನನ್ನು ವಧಿಸೋಣ, ಇದಕ್ಕೆ ಹಿಂಜರಿದರೆ ನಾವು ಅಸಮರ್ಥರು ಎಂದು ಎನಿಸಿಕೊಳ್ಳುತ್ತೇವೆ ಎಂದು ಅರ್ಜುನ ನುಡಿದ. ಆಗ ಕೃಷ್ಣ ಹೇಳಿದ, ಅರ್ಜುನ ಹೇಳುತ್ತಿರುವುದು ಸರಿಯಾಗಿಯೇ ಇದೆ. ಮೃತ್ಯು ಯಾವಾಗ ಯಾರಿಗೆ ಯಾವ ಹೊತ್ತಿನಲ್ಲಿ ಬರುತ್ತದೆ ಎಂದು ಹೇಳಲಾಗುವುದಿಲ್ಲ. ಅದು ಹಗಲು ಬರುತ್ತದೆಯೋ ರಾತ್ರಿ ಬರುತ್ತದೆ ಯಾರಿಗೆ ಗೊತ್ತು. ನಾವು ಯುದ್ಧದಿಂದ ಹಿಂಜರಿದರೆ ನಮಗೇನು ಅಮರತ್ವ ಪ್ರಾಪ್ತವಾಗುವುದಿಲ್ಲ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಯನ್ನು ದೇಶ ಕಾಲಕ್ಕೆ ಸರಿಯಾಗಿ ನಾವು ಮಾಡಲೇಬೇಕು. ನಮ್ಮ ಬಲ ಶತ್ರುವಿನ ದೌರ್ಬಲ್ಯವನ್ನು ಸರಿಯಾಗಿ ಅರಿತುಕೊಂಡು ಮುನ್ನಡೆದರೆ ವಿಜಯಶ್ರೀ ಕಟ್ಟಿಟ್ಟ ಬುತ್ತಿ. ನಾವು ಬಲಾಢ್ಯರೊಂದಿಗೆ ಸೇನೆಯ ಸಮೇತ ಹೋಗುವುದು ಅಪಾಯಕಾರಿ. ಅವನನ್ನು ದ್ವಂದ್ವ ಯುದ್ಧಕ್ಕೆ ಆಹ್ವಾನಿಸಿ ಅವನನ್ನು ವಧಿಸಬಹುದು, ಇದೇ ಒಳ್ಳೆಯ ದಾರಿ ಎಂದು ಶ್ರೀಕೃಷ್ಣ ನುಡಿದ. ಇದನ್ನು ಕೇಳಿದ ಮೇಲೆ ಯುಧಿಷ್ಠಿರನಿಗೆ ಸ್ವಲ್ಪ ಸಮಾಧಾನವಾಯಿತು. ಯುಧಿಷ್ಠಿರ ಆಗ ಈ ಜರಾಸಂಧನ ಪೂರ್ವೋತ್ತರಗಳೇನು ಎಂದು ಶ್ರೀಕೃಷ್ಣ ಶ್ರೀಕೃಷ್ಣನನ್ನು ಕೇಳಿದ. ಶ್ರೀಕೃಷ್ಣ ಈ ಜರಾಸಂಧನ ಪೂರ್ವೋತ್ತರಗಳನ್ನು ಅವನಿಗೆ ವಿವರಿಸಿದ. ಆ ಜರಾಸಂಧನ ಹಿಂದಿನ ಚರಿತ್ರೆ ಏನು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.